ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇವರ ಉಪದ್ವ್ಯಾಪ, ಇವರ ಉಪಟಳ, ಇವರ ಕಿರುಕುಳ ಮುಗಿಯೋ ಥರ ಕಾಣೋದೇ ಇಲ್ಲ ರೀ. ಅಲ್ಲ, ಮನುಷ್ಯ ಹಗಲುಗನಸು ಕಾಣಬೇಕು, ಇಷ್ಟೊಂದು ಹಗಲುಗನಸನ್ನು ಕಾಣಬಾರದು. ಅಧಿಕಾರದ ಹಪಾಪಿ ಯಾವ ಮಟ್ಟಿಗೆ ತಾರಕ ಮಟ್ಟದಲ್ಲಿದೆ ಇವ್ರದ್ದು ಅಂತ ಮತ್ತೆ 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 ಸಾಬೀತಾಗ್ತಾ ಇದೆ. ಜೊತೆಗೆ ಹಿಂದೂ ಧರ್ಮದ ವಿರುದ್ಧ ಇವರ ಹಿಡನ್ ಅಜೆಂಡಾ ಏನು ಅಂತ ಗೊತ್ತಾಗುತ್ತೆ, ಸ್ಪಷ್ಟವಾಗಿ ಗೊತ್ತಾಗುವ ಹಾಗೆ ಮಾಡ್ತಾ ಇರುವಂಥದ್ದು. ಮೊದಲನೇದಾಗಿ ಇವರು ಅಳೆದು ತೂಗಿ ಕೂಡಿಸಿ ಭಾಗಿಸಿ ಗುಣಿಸಿ ಏನು ಮಾಡಿದ್ರು 234 ಸ್ಥಾನ ದಾಟ್ಲಿಕ್ಕೆ ಆಗಲಿಲ್ಲ. 26 ಪಕ್ಷಗಳು, ಇಂಡಿ ಅಲಯನ್ಸು ಸಭೆ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು, ಪ್ರಜಾಪ್ರಭುತ್ವವನ್ನು ಉಳಿಸ್ತೀವಿ, ಸಂವಿಧಾನ ಉಳಿಸ್ತೀವಿ ಅಂತ ಗಲಾಟೆ ಮಾಡಿದ್ರು. ಭಾರತೀಯ ಜನತಾ ಪಕ್ಷದ ಸ್ಥಾನಗಳು ಎಷ್ಟಿದಾವೋ ಆ ಸ್ಥಾನವನ್ನು ಮುಟ್ಲಿಕ್ಕಾಗಲಿಲ್ಲ ಇವರಿಗೆ. ಅದಾದ ಮೇಲೆ ನಮಗೆ ಸ್ಪೀಕರ್ ಸ್ಥಾನವನ್ನು ಕೊಡಿ, ನಾವೆಲ್ಲ ಸೇರಿ ಸ್ಪೀಕರ್ ಸ್ಥಾನಕ್ಕೆ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡ್ತೀವಿ, ಅವಕಾಶ ಮಾಡಿ. ಹೋಗಿ ತೆಲುಗು ದೇಶಂ ಪಾರ್ಟಿ ಕಾಲು ಹಿಡ್ಕೊಂಡ್ರು, ಅವರು ಒಪ್ಪಲಿಲ್ಲ. ಕೆ ಸುರೇಶ್ ಅಂತ ಕ್ಯಾಂಡಿಡೇಟ್ ಹಾಕಿದರು, ಚುನಾವಣೆ ಮಾಡ್ಲಿಕ್ಕಾಗಲಿಲ್ಲ. ಈಗ ಏನು ರೊಳ್ಳಿ ತೆಗೆದಾರಂತ ಕೇಳಬೇಕು ನೀವು. ಈಗ ಇವರಿಗೆ ಉಪ ಸ್ಪೀಕರ್ ಸ್ಥಾನ ಬೇಕಂತೆ ವಿಪಕ್ಷಗಳಿಗೆ. ಮಲ್ಲಿಕಾರ್ಜುನ ಮುತ್ಯ ಹೇಳ್ತಾರೆ, ಪರಂಪರೆಯಿಂದ ನಡೆದು ಬಂದಿರುವಂಥದ್ದು, ಇಂಥದೊಂದು ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗಬೇಕು. ಕಳೆದ ಬಾರಿ ಉಪ ಸ್ಪೀಕರ್ ಸ್ಥಾನವನ್ನೇ ನೀವು ಇಟ್ಟಿರಲಿಲ್ಲ, ಈ ಬಾರಿ ಅದಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ಇನ್ನಿಲ್ಲದ ಹಾಗೆ ಅಲವತ್ತುಕೊಳ್ತಾ ಇದ್ದಾರೆ. ಅಲ್ಲ, ನಾನು ಮಲ್ಲಿಕಾರ್ಜುನ್ ಮುತ್ಯಾಗ ನಂದೊಂದು ಪ್ರಶ್ನೆ ಇದೆ. ತೆಲಂಗಾಣದಲ್ಲಿ ಇವರು ಸರ್ಕಾರ ಇದೆ. ಆ ತೆಲಂಗಾಣ ಸರ್ಕಾರದಲ್ಲಿ ರೇವಂತ್ ರೆಡ್ಡಿ ಅವರು ಏನಾದರೂ ಭಾರತೀಯ ಜನತಾ ಪಕ್ಷಕ್ಕಾಗಲಿ ಅಥವಾ BRSಗಾಗಲಿ ಉಪ ಸ್ಪೀಕರ್ ಸ್ಥಾನವನ್ನು ಕೊಟ್ಟಿದ್ದಾರಾ? ಪರಂಪರೆ ಅಂತ ಹೇಳ್ತಿರಲ್ಲಪ್ಪ, ವಿಪಕ್ಷದವ್ರು ಕೊಡಬೇಕು ಉಪ ಸ್ಪೀಕರ್ ಅಂತ, ಕೊಟ್ಟಿದ್ದೀರಾ? ಕೊಟ್ಟಿಲ್ಲ. ಕರ್ನಾಟಕದಲ್ಲಿ ನಿಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಇದೆ, ಭಾರತೀಯ ಜನತಾ ಪಕ್ಷಕ್ಕೆ ಏನಾದರೂ ಉಪ ಸ್ಪೀಕರ್ ಸ್ಥಾನವನ್ನು ಕೊಟ್ಟಿದ್ದೀರಾ? ಕೊಟ್ಟಿಲ್ಲ. ಹೋಗ್ಲಿ, ನಿಮ್ಮ ವಿಪಕ್ಷಗಳಲ್ಲಿರುವಂತಹ ಸರ್ಕಾರಗಳಿದಾವೆ. ಪಂಜಾಬದಲ್ಲಿ ಭಗವಂತ್ ಸಿಂಗ್ ಮಾನ್ ಸರ್ಕಾರ ಇದೆ, ಆಮ್ ಆದ್ಮಿ ಸರ್ಕಾರ. ಅಲ್ಲೇನಾದರೂ ಕಾಂಗ್ರೆಸ್ಸಿಗೆ ಅವಕಾಶ ಮಾಡಿಕೊಟ್ಟಿದ್ದಾರಾ? ಕೊಟ್ಟಿಲ್ಲ. ಹೋಗ್ಲಿ, ಎಡಪಕ್ಷಗಳು ನೋಡೋಣ, ಆ ಕಡೆ ಪಿನರಾಯಿ ವಿಜಯನ್ ಸರ್ಕಾರ ನೋಡೋಣ, ಅಲ್ಲೇನಾದರೂ ನಿಮ್ಗೆ ಕೊಟ್ಟಿದ್ದಾರಾ ಅವಕಾಶ? ಕೇರಳದಲ್ಲಿ ಕೊಟ್ಟಿಲ್ಲ. ಎಲ್ಲಿಯಾದರೂ ಇಲ್ಲಿಯವರೆಗೂ ಈ ರೀತಿಯದಾದಂಥ ಸಂಪ್ರದಾಯವನ್ನು ಹಾಕ್ಕೊಂಡು ಬಂದಿದ್ರೆ ಈಗ NDAದವರು ವಿಪಕ್ಷದವರಿಗೆ ಉಪ ಸ್ಪೀಕರ್ ಸ್ಥಾನವನ್ನು ಕೊಡಬೇಕು. ಇಲ್ಲಿಯವರೆಗೂ ಅಂಥದ್ದು ಯಾವುದೂ ಕಾಣಲೇ ಇಲ್ಲ. ಈಗ ಇದ್ದಕ್ಕಿದ್ದ ಹಾಗೆ ನಿಮಗೆ ಸಂಪ್ರದಾಯ ನೆನಪಾಗತ್ತೆ, ಪರಂಪರೆ ನೆನಪಾಗತ್ತೆ. ನೀವು ಸಂಘರ್ಷದ ಹಾದಿಯಲ್ಲಿ ಹೋಗಬಾರದು.
ಜೊತೆ ಜೊತೆಗೆ ಸೇರ್ಕೊಂಡು ಹೋಗಬೇಕು. ದಿ ಹಿಂದೂ ಪತ್ರಿಕೆಗೆ ಸೋನಿಯಾ ಗಾಂಧಿ ಆರ್ಟಿಕಲ್ ನೋಡಿ, ಸೋನಿಯಾ ಗಾಂಧಿ ಆರ್ಟಿಕಲ್ ಬೇರೆ ಬರೀತಾರ, ನನಗೆ ಗೊತ್ತೇ ಇರಲಿಲ್ಲ ರೀ. ದಿ ಹಿಂದೂದಲ್ಲ ಆರ್ಟಿಕಲ್ ಅವ್ರದ್ದು. ನರೇಂದ್ರ ಮೋದಿ ಅವರು 10 ವರ್ಷ ಆದ್ಮೇಲೆ ಸುಧಾರಿಸ್ತಾರೆ ಅಂತ ಮಾಡಿದ್ದೆ. ಈಗಲೂ ಅವರು ಸಂಘರ್ಷದ ಮೂಡ್ನಲ್ಲೇ ಇದ್ದಾರೆ. ಸಂಘರ್ಷ ಅವ್ರು ಮಾಡ್ತಾ ಇಲ್ಲ, ಸಂಘರ್ಷ ನಿಮ್ಮ ಮಗ ಮತ್ತು ನೀವು ಮಾಡ್ತಾ ಇರೋದು. ನೀವು ಮೊಹಬ್ಬತ್ ಕಿ ದುಕಾನ್ ಅಂತ ಹೇಳ್ತೀರಿ, ಅದಕ್ಕೆ ಕೀಲಿ ಜಡದಿರಿ, ಜಡದಿ ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇದ್ದೀರಿ. ಹೇಳ್ತಾ ಇರೋದು ಸಂಘರ್ಷವನ್ನು ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ ಅಂತ. ಅಲ್ಲರಿ, NDA ಸರ್ಕಾರ ಬಂದಿದೆ, ಅವರ ಸ್ಪೀಕರ್ ಆಗ್ಬೇಕಾದಂಥದ್ದು ನ್ಯಾಯೋಚಿತವಾದದ್ದು, ನಮಗದನ್ನು ಕೊಡ್ರಿ ಅಂತೀರಿ. ಜೊತೆಗೆ ಇರುವಂತ ಒಪ್ಪ ವಿಪಕ್ಷ ಆಡಳಿತ ಪಕ್ಷದ NDA ಉಳಿದ ಮಿತ್ರ ಪಕ್ಷಗಳೇನಿದಾವೆ ಅದನ್ನು ವಿಭಜನೆ ಮಾಡಲಿಕ್ಕೆ ಒಡಿಲಿಕ್ಕೆ ನೋಡ್ಲಿಕ್ಕತ್ತೀರಿ. ಸಂಘರ್ಷ ಮಾಡ್ತಾ ಇರೋದು ಯಾರು? ಹೋಗ್ಲಿ, ಈಗ ವಿಚಾರಕ್ಕೆ ಬರ್ತೀನಿ. ವಿಷಯ ಅದಲ್ಲ, ವಿಷಯ ಹಿಂದೂ ಧರ್ಮದ ವಿರುದ್ಧ ಇವರ ಪಿತೂರಿಯನ್ನ ನಾನು ನಿಮ್ಗೆ ಹೇಳ್ಬೇಕೀಗ. ಏನ್ ಇವ್ರದ್ದು ಪಿತೂರಿ? ಈ ದೇಶದ ಹಿಂದೂಗಳಿಗೆ ಯಾವ ಮಟ್ಟಿಗೆ ಅವಮಾನ ಮಾಡಬೇಕು ಅಂತ ಅವಮಾನ ಮಾಡಲಿಕ್ಕೆ ಸನ್ನದ್ಧರಾಗಿ ಕುಳಿತಿದೆ ವಿಪಕ್ಷಗಳು. ಏನ್ ಮಾಡ್ತಾ ಇದ್ದಾರೆ ಇವ್ರು? ಹೇಳ್ತಾರೆ, ನಮಗೆ ಉಪ ಸ್ಪೀಕರ್ ಸ್ಥಾನಕ್ಕೆ ಒಂದು ಅಭ್ಯರ್ಥಿಯನ್ನು ಹುಡುಕಿದೀವಿ. ಯಾರು ಸ್ವಾಮಿ ಅಭ್ಯರ್ಥಿ? ಆಮ್ ಆದ್ಮಿ ಪಕ್ಷದವರ, ಕಾಂಗ್ರೆಸ್ನವರ, TMC ಅವರ? ಯಾರೂ ಅಲ್ಲ. ಯಾರು ಹಂಗಾರ ಆತ? ಸಮಾಜವಾದಿ ಪಕ್ಷದಿಂದ ಬಂದಂಥವ್ರು. ಯಾರು ಆತ? ಆತನ ಹೆಸರು AvadheshPrasad. ನೋಡ್ರಿ, ಇದ್ರ ಹಿಂದಿರುವಂತ ಹಿಡನ್ ಅಜೆಂಡಾ ನೋಡ್ಬೇಕು ನೀವು. ಹೇಳಿದ್ಯಾರು? ಮಮತಾ ಬೇಗಂ ಹೇಳಿದ್ರು. ಸಮಾಜವಾದಿ ಪಕ್ಷದ AvadheshPrasad ಅವರು ನಾವು ಉಪ ಸ್ಪೀಕರ್ ಕ್ಯಾಂಡಿಡೇಟ್ ಮಾಡ್ಬೇಕಂತ ಮಾಡಿದ್ದೀವಿ. ಯಾರು ಈ AvadheshPrasad? ಈ AvadheshPrasad ಫೈಜಾಬಾದ್ ಲೋಕಸಭಾ ಕ್ಯಾಂಡಿಡೇಟು ಕ್ಷೇತ್ರದ ಅಭ್ಯರ್ಥಿಯಾಗಿ ಸಮಾಜವಾದಿ ಪಕ್ಷದಿಂದ ಚುನಾಯಿತನಾದಂಥ ಮನುಷ್ಯ. ಇವರು ಫೈಜಾಬಾದ್ ಅಂತ ಹೇಳೋದಿಲ್ಲ, ಫೈಜಾಬಾದ್ ಲೋಕಸಭಾ ಕ್ಷೇತ್ರ ಅಂತ ಹೇಳಿದ್ರು ಓಕೆ. ಅಯೋಧ್ಯೆಯಿಂದ ಗೆದ್ದು ಬಂದಿರುವಂಥ ಈ ಅವಧೇಶ್ ಪ್ರಸಾದ್ನನ್ನ ನಾವು ಉಪ ಸ್ಪೀಕರ್ ಮಾಡ್ತೀವಿ. ಅಂದರೆ ಅಲ್ಲಿ ಉಪ ಸ್ಪೀಕರ್ನ ಅಯೋಧ್ಯೆಯಿಂದ ಬಂದಿದ್ದಾರೆ, ಅಯೋಧ್ಯೆಯಿಂದ ಬಂದಿದ್ದಾರೆ. ಹೇಗೆ ರಾಮನನ್ನ ಸೋಲಿಸಿದೀವಿ, ಹೇಗೆ ರಾಮನನ್ನ ಸೋಲಿಸಿದೀವಿ, ಹೇಗೆ ಅಯೋಧ್ಯೆಯಲ್ಲಿ BJP candidate ಅನ್ನು ಸೋಲಿಸಿದೀವಿ, ಹೇಗೆ ಹಿಂದೂಗಳಿಗೆ ಅವಮಾನ ಮಾಡಿದೀವಿ, ಹೇಗೆ ಹಿಂದೂಗಳು ನಿಕೃಷ್ಟರಾದರು, ತಮ್ಮ ಒಬ್ಬ ಕ್ಯಾಂಡಿಡೇಟ್ ಅನ್ನು ಅಯೋಧ್ಯೆಯಲ್ಲೇ ಗೆಲ್ಸ್ಕೊಳ್ಳಿಕ್ಕೆ ಆಗಲಿಲ್ಲ ಅಂತ ಇಡೀ 5 ವರ್ಷಗಳ ಕಾಲ ಟಾಮ್ ಟಾಮ್ ಮಾಡಲಿಕ್ಕೆ ಇಂಥದೊಂದು ಷಡ್ಯಂತ್ರವನ್ನ ವಿಪಕ್ಷಗಳು ಮಾಡ್ತಾ ಇದ್ದಾವೆ. ನೋಡ್ರಿ, ಯಾವ ಮಟ್ಟಿಗೆ ನೀಚತನದ ಪರಮಾವಧಿಗಿಳಿದಾರೆ ಇವ್ರು ನೋಡ್ರಿ. ಏನು ಮಾನದಂಡ ಅವಧೇಶ್ ಪ್ರಸಾದ್ದು? ಈತ ಫೈಜಾಬಾದ್ ಕ್ಯಾಂಡಿಡೇಟು ಅನ್ನೋದು ಒಂದೇ ಒಂದು ಈತನಿಗಿರುವಂಥ ಮಾನದಂಡ. ಈತನಿಗೆ ಸಂಸದೀಯ ನಡವಳಿಕೆಯಲ್ಲಿ ಬಹಳ ಹೆಗ್ಗಳಿಕೆ ಇದೆ, ಬಹಳ ಒಳ್ಳೆಯ ವಾಕ್ಚತುರ, ಎಲ್ಲರನ್ನೂ ನಿಭಾಯಿಸ್ಕೊಂಡು ಹೋಗಬಲ್ಲ ಅನ್ನುವಂಥ ಯಾವುದಾದ್ರೂ ಗುಣಗಳಿದಾವ? ಯಾವುದೂ ಇಲ್ಲ.
ಕೇವಲ ಅಲ್ಲಿ ಕೂರಿಸಿ ನೋಡಿ ಹಿಂದೂಗಳಿಗೆ ಹೇಗೆ ಅವಮಾನ ಮಾಡಿದ್ದೀವಿ, ಹೇಗೆ ಶ್ರೀರಾಮನ ಕ್ಷೇತ್ರದಲ್ಲಿ ನಾವು ನಿಮ್ಮನ್ನು ಸೋಲಿಸಿದ್ದೀವಿ ಅಂತ ಹೇಳಲಿಕ್ಕೆ ಮಾಡ್ತಾ ಇರುವಂಥ ಷಡ್ಯಂತ್ರ. ಯಾರು ಮಾಡ್ತಾ ಇರೋದು? ಮಮತಾ ಬೇಗಮು ಮತ್ತು ಸಮಾಜವಾದಿ ಪಾರ್ಟಿಯ ಅಖಿಲೇಶ್ ಯಾದವ್ ಮತ್ತು RahulGandhi ಸೇರಿ ಹೆಣೆದಿರುವಂಥ ಪಿತೂರಿ ಇದು, ಬಲೆ ಇದು. ಹಾಗಂತ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಕಳ್ಳೆಕಾಯಿ ತಿಳ್ಕೊಂಡು ಕೂತಿದ್ದಾರೆ ಅಂತ ತಿಳಿದ್ರೆ ಅದಕ್ಕಿಂತ ಮೂರ್ಖತನ ಇನ್ಯಾವುದೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಈ ಬಾರಿ ಚುನಾವಣೆಯ ಫಲಿತಾಂಶ ಬಂದಾಗಿನಿಂದ ವಿಪಕ್ಷಗಳು ವಿಪಕ್ಷಗಳ ಹಾಗೆ ನಡ್ಕೋತಾ ಇಲ್ಲ. ಅವರು ದೀನರಾಗಿರ್ಲಿ ಅಂತ ಹೇಳೋದಿಲ್ಲ ನಾನು. ಹೊಂದಾಣಿಕೆಯಿಂದ ಸರ್ಕಾರವನ್ನು ಮುಂದುವರಿಸಿಕೊಂಡು ಹೋಗ್ಬೇಕಂತ ಮನಸ್ಥಿತಿ ಇಲ್ಲ. ಮೊದಲನೇ ದಿವಸದಿಂದಲೇ ಸಂಘರ್ಷದ ಹಾದಿಯನ್ನ ಹಿಡಿದಂಥವ್ರು. ಹಿಂದೊಬ್ರು ಇವರು HameedAnsari ಅಂತ ಒಬ್ಬ ಇದೇ ರೀತಿ ಮಾಡಿದ್ರು ಒಬ್ಬ ಸಭಾಪತಿನ. ಏನ್ ಮಾಡಿದ ಮನುಷ್ಯ? 2 ನಿಮಿಷ ಗಲಾಟೆ ಆದ ತಕ್ಷಣ ಸಭಾತ್ಯಾಗ ಮಾಡಿಸ್ಬಿಡೋದು. ಇಡೀ ದಿವಸ ಕಲಾಪನ ನಡೆಯಂಗಿಲ್ಲ. ನೀವು ತೆಗೆದು ನೋಡ್ರಿ, ನೀವು ಗೂಗಲಲ್ಲಿ HameedAnsari ಅವಧಿಯಲ್ಲಿ ನಡೆದಂಥ ವಿದ್ಯಮಾನಗಳನ್ನು ಗಮನಿಸ್ರಿ. ಈಗ ಈತನನ್ನು ಮಾಡೋ ಉದ್ದೇಶ ಏನು? ತಮ್ಮವ್ರು ಬಂದು ಕೂತ ತಕ್ಷಣ ಯಾವುದೇ ಕಾರಣಕ್ಕೂ ಅಧಿವೇಶನ ನಡಿಬಾರ್ದು, ಸಂಸತ್ ಕಲಾಪಗಳು ನಡಿಬಾರ್ದು. ನಡಿಬಾರ್ದು ಅಂದ್ರೆ ತಮ್ಮ ವ್ಯಕ್ತಿ ಕೂತಿರ್ಬೇಕು, ಆತನಿಗೆ ಹೇಳಿಕೊಡ್ಬೇಕು ಏನಂತ, ನಾವು ಗಲಾಟೆ ಮಾಡ್ತೀವಿ, ಗಲಾಟೆ ಮಾಡಿದ ತಕ್ಷಣ ಸೈನಡೈ ಅನಿರ್ದಿಷ್ಟ ಅವಧಿಯವರೆಗೆ ಮುಂದೂಡಲಾಗಿದೆ, ಇವತ್ತಿನ ಮುಗಿದೋಯ್ತು, ಮತ್ತೆ ನಾಳೆ ಬೆಳಗ್ಗೆ ಬರಬೇಕು, ನಾಳೆ ಬೆಳಗ್ಗೆ ಮತ್ತೆ ಗಲಾಟೆ ಶುರು ಮಾಡ್ತಾರೆ. ಗಲಾಟೆ ಮಾಡಲಿಕ್ಕೆ ಭಾರತ ದೇಶದಲ್ಲಿ ಸಾವಿರಾರು ವಿಷಯ ಇರ್ತವೆ, ಅದಕ್ಕೆ ನೀಟ್ ಆಗಬೇಕು ಅಂತೇನಿಲ್ಲ, ಏನು ಬೇಕಾದ್ರೂ ಆಗ್ಬೋದು. ಸಂಬಂಧವೇ ವಿಷಯ ಇರಲಾರ್ದಂಥ ಸಂಬಂಧವನ್ನು ವಿಷಯ ಇಟ್ಟುಕೊಂಡು ಸಭಾತ್ಯಾಗ ಮಾಡಿ ಸಂಸತ್ ನಡಿಲಾರ್ದಾಗ ಮಾಡಿದಂಥ ಇತಿಹಾಸ ಕಾಂಗ್ರೆಸ್ ಪಕ್ಷದ ಕಳೆದ ಬಾರಿ ಇದೆ. ಪೆಗಸಿಸ್ ಅಂತ ತೆಗೆದ್ರು, ಕೊನೆಗೆ ಟೊಳ್ಳು ಅಂತ ಆಗೋಯ್ತು. ರಫೈಲ್ ಅಂತ ತೆಗೆದ್ರು, ಉದ್ದೇಶದ ಏನು ಇಲ್ಲವೇ ಇಲ್ಲ, ಇದ್ರ ಹುಳ್ಳೇ ಇಲ್ಲ ಅಂತ ಆಯ್ತು. ಇವ್ರು ಯಾವ್ಯಾವ ವಿಷಯಗಳನ್ನು ತೆಗೆದುಕೊಂಡು ಹೋರಾಟ ಮಾಡಿದ್ದಾವೋ ಯಾವುದಕ್ಕೂ ತಾರ್ಕಿಕ ಅಂತ್ಯ ತೋರ್ತಿಲ್ಲ, ಯಾವುದೂ ಸರ್ಕಾರದ ಮೇಲೆ ಗೂಬೆ ಕೂರಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಮತ್ತೆ ಈ ಬಾರಿ ಈ 5 ವರ್ಷ ಇದೇ ನಾಟಕವನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದವು ವಿಪಕ್ಷಗಳು. ಯಾವ ಕಾರಣಕ್ಕೂ ಇದು ಸಾಧ್ಯ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಹಿಂದೂಗಳು ಮಲಗಿಲ್ಲ, ಹಿಂದೂಗಳು ಮಲಗಿದ ಹಾಗೆ ನಟಿಸಿದ್ರು, ಅದಕ್ಕೆ ನಾವು ಸೋತ್ವಿ. ಹಿಂದೂಗಳು ಎಚ್ಚೆತ್ತುಕೊಳ್ಳುವ ದಿನಕ್ಕೆ ನೀವು ಈ ರೀತಿ ಮುನ್ನುಡಿಯನ್ನು ಹಾಡ್ತಾ ಇದ್ರಿ, ನಾವು ಇದಕ್ಕೆ ಧ್ವನಿಯಾಗಿ ನಿಲ್ತೀವಿ. ಏನಾಗತ್ತೆ ನೋಡೇ ಬಿಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.